Agni, forever on fire.
ಮುಖ್ಯಮಂತ್ರಿಗಳ ಮುಡಾ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಗಮನಿಸ್ತಾ ಇದ್ದೀವಿ. ಇದರ ನಡುವೆನೇ cm siddaramaiah ಅವರಿಗೆ ಮುಡಾದ ಢವಢವ ಒಂದು ಕಡೆ ಶುರುವಾಗಿದೆ. ನಾವಿಲ್ಲಿ ಅತಿ ಮುಖ್ಯವಾಗಿ ನ್ಯಾಯಾಧೀಶರ ಅಬ್ಸರ್ವೇಷನ್ ಏನೇನಿತ್ತು ಅವತ್ತಿಗೆ, ಒಂದು ಕಡೆ ವಾದ ಪ್ರತಿವಾದ ಶುರುವಾಗಿರುತ್ತಲ್ವಾ, ಅದು siddaramaiah ಪರವಾಗಿ ವಕೀಲರು ಅಭಿಷೇಕ್ ಮನು ಸಿಂಘ್ವಿ ಅವರಾದರೂ ಮಾತಾಡ್ತಾ ಇರಲಿ, ತುಷಾರ್ ಮೆಹ್ತಾ ಸಾಲಿಸಿಟರ್ ಜನರಲ್ ಅವರಾದರೂ ಮಾತಾಡ್ತಾ ಇರಲಿ, ಅಥವಾ ಬೇರೆ ದೂರುದಾರರು ಅದು Abraham ೋ ಪ್ರದೀಪೋ ಅವ್ರ ಕಡೆಯಿಂದ ಇರ್ತಕ್ಕಂಥ ವಕೀಲರಾದರೂ ಮಾತಾಡ್ತಾ ಇರಲಿ, ಆಗ ಜಡ್ಜ್ ಅವರ ಅಬ್ಸರ್ವೇಷನ್ ಇತ್ತಲ್ಲ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಸೊ ಇದರ ಆಧಾರದ ಮೇರೆಗೆ ಏನೆಲ್ಲ ಆಗಬಹುದು ಕೇಸು ಅಂತ ಕೂಡ ಒಂದು ಕಡೆ ಒಂದು ಢವಢವ ಅಂತೂ ಮುಖ್ಯಮಂತ್ರಿಗಳಿಗೆ ಇದೆ. ಇವತ್ತೇ ಅವರು ಮೈಸೂರಿಗೆ ಹೋಗಬೇಕಾಗಿತ್ತು ಅಂತ ಇತ್ತು, ಮೈಸೂರಿಗೆ ಹೋಗಿ ಅದೇನೋ ಪೂಜೆ ಮಾಡಿಸ್ತಾರೆ ಅಂತ ಇತ್ತು. ಸಾಮಾನ್ಯವಾಗಿ siddaramaiah ಅವರ ದೇವಸ್ಥಾನಗಳ ಭೇಟಿ ಕಂಪ್ಯಾರಿಟಿವ್ಲಿ ಕಡಿಮೆ, ಬೇರೆ ಮುಖ್ಯಮಂತ್ರಿಗಳಿಗೆ ನಾವು ಹೋಲಿಸಿ ನೋಡಿದಾಗ ಅವರು ದೇವಸ್ಥಾನಗಳ ಕಡೆ ಹೋಗೋದು ಬಹಳ ಕಡಿಮೆ, ಅಪರೂಪದಲ್ಲಿ ಅಪರೂಪಕ್ಕೆ ಎನ್ನುವಂತೆ ಹೋಗ್ತಾರೆ. ಅವರ ಪತ್ನಿ ಅಪಾರ ದೈವ ಭಕ್ತರವರು, ಅವರು ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಆಗಾಗ ಹೋಗ್ತಾ ಇರ್ತಾರೆ. ಇವತ್ತೇನೋ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಹೋಗಬೇಕು ಅಂತ ಇತ್ತು, ಆದರೆ ಇವತ್ತು ಇಡೀ ಒಂದು ವಾದ ಪ್ರತಿವಾದ ಅಥವಾ ವಿಚಾರಣೆಯನ್ನು ನೋಡಿಕೊಂಡು ತದನಂತರದಲ್ಲಿ ಮೈಸೂರಿಗೆ ಪ್ರಯಾಣ ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ. ಇವತ್ತಿನ ಅಗ್ನಿ ಪರೀಕ್ಷೆಯಲ್ಲಿ ಮುಖ್ಯಮಂತ್ರಿಗಳ ಕಥೆ ಏನಾಗುತ್ತೆ ನೋಡಿ. ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಚಾರಣೆ ಆರಂಭವಾಗ್ತಾ ಇದೆ. ಈಗಾಗಲೇ ವಾದ ಪ್ರತಿವಾದವನ್ನು ವಕೀಲರು ಮಂಡಿಸಿದ್ದಾರೆ. ಸುದೀರ್ಘವಾಗಿ ವಾದವನ್ನು ನ್ಯಾಯವಾದಿಗಳು ಮುಂದೆ ಇಟ್ಟಿದ್ದಾರೆ. ಇವತ್ತು ಸಿ ಎಂ ಪರ ವಕೀಲರಿಂದ ಸಮರ್ಥನೆಯ ವಾದ ಒಂದು ಕಡೆ ಆಗುತ್ತೆ. ಆ ನಂತರ ಕೋರ್ಟ್ ಇವತ್ತೇ ಕೊಡುವುದು ಅನುಮಾನ ಅಂತ ಅಂದುಕೊಳ್ಳೋಣ, ಕಾರಣ ಒಂದು ಎರಡೂವರೆ ಗಂಟೆ ಮೂರು ಗಂಟೆ ಅವಕಾಶ ಸಿಗಬಹುದು ಕೋರ್ಟ್ಗೆ. ಅಷ್ಟು ಒಳಗಡೆ ಇಲ್ಲಿನ ಸುದೀರ್ಘ ವಾದಗಳನ್ನು ಮನಗಂಡು ಅದನ್ನು ಕೋರ್ಟ್ ಮುಂದೆ ಅವನು ಅವತ್ತೇ ಇವತ್ತೇ ತೀರ್ಪು ಕೊಡುವಂಥ ಚಾನ್ಸಸ್ ಬಹಳ ಕಡಿಮೆ. ತೀರ್ಪನ್ನು ಕಾಯ್ದಿರಿಸಬಹುದು. ಕಾರಣ ಇವತ್ತಿಗೇನೋ ಅವರು ಒಂದಷ್ಟು ಜನ ವಾದ ಮಾಡಿಬಿಟ್ಟಿದ್ದಾರೆ ಅಂದ ತಕ್ಷಣ ಇಮ್ಮಿಡಿಯೇಟಾಗಿ ಏನೋ ಬರೆಯೋಕ್ಕೆ ಬರಲ್ಲ. ಈ ಒಂದು ತೀರ್ಪುಗಳಿರ್ತಾವಲ್ಲ, ಈ ಕೇಸು ನೀವು ಯಾರು ಏನೇ ಹೇಳಿ ಈ ಕಡೆ ಗೆಲುವಾದರೂ ಅಷ್ಟೇ, ಆ ಕಡೆ ಗೆಲುವಾದರೂ ಅಷ್ಟೇ, ಸುಪ್ರೀಂ ಕೋರ್ಟ್ಗಂತೂ ಹೋಗೇ ಹೋಗುತ್ತಿದ್ದು. ಆ ಥರದ ಸನ್ನಿವೇಶದ ತುಂಬ ಒಂದು ವೈಟೇಜ್ ಇರ್ತಕ್ಕಂಥ ಒಂದು ಕೇಸಿದು. ಕೋರ್ಟ್ ತೀರ್ಪನ್ನು ಇವತ್ತೇ ಆದರೂ ಕಷ್ಟ ಅಂತ ಹೇಳಬಹುದು, ಇನ್ನೊಂದಿನ ಕೊಡಬಹುದು. ವಿಚಾರಣೆಯ ತೀರ್ಪನ್ನು ಕೂಡ ಒಂದು ಕಡೆ ಕಾಯ್ದಿರಿಸಬಹುದು. ಇಲ್ಲೇನಾಗುತ್ತೆ ನಮಗೆ, ಇಲ್ಲಿ ವಿಚಾರಣೆಯ ತೂಕ ಇದೆಯಲ್ಲ, ವಾದ ಪ್ರತಿವಾದವನ್ನು ಗಮನಿಸಿದಾಗ ಇಲ್ಲಿ ಸಾಕಷ್ಟು ವಿಚಾರಗಳಿದೆ. ಇದರ ಮಧ್ಯದಲ್ಲಿ ಈ ಒಂದು ಸಣ್ಣ ಬೆಳಕಿನ ಕಿಂಡಿಯಂತೆ ಮುಖ್ಯಮಂತ್ರಿಗಳು ಏನು ಕಾಣಿಸ್ತಾ ಇದೆ ಇಲ್ಲಿ ಅಂತ ಹೇಳಿದ್ರೆ, ಜಡ್ಜು ಅಥವಾ ಜಸ್ಟಿಸ್ ಒಂದು ಪ್ರಶ್ನೆ ಕೇಳ್ಬಿಡ್ತಾರೆ ಅವರು. ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಅಲ್ಲ ರೀ ಸಿ ಎಂ ಪಾತ್ರ ಏನ್ರಿ ಇದೆ, ಮುಖ್ಯಮಂತ್ರಿಗಳದ್ದು ಮಾತ್ರ ಪಾತ್ರ ಹೇಳಿ ಅಂತ ಕೇಳ್ಬಿಡ್ತಾರೆ ಒಂದು ಕಡೆ. ನಥಿಂಗ್ ಸ್ವಾಮಿ ನಥಿಂಗ್ ಸ್ವಾಮಿ ಅಂತ ಹೇಳ್ಬಿಡ್ತಾರೆ ಅಲ್ಲಿ, ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಡ್ತಾರೆ ಅಲ್ಲಿ. ಅಂದರೆ ಇಲ್ಲಿ ಏನಾಗ್ತಾ ಇದೆ ಇಡೀ ಕೇಸಲ್ಲಿ ಒಂದು ಕಡೆ ಇಲ್ಲಿ ಯಾರೂ ಅಲ್ಲಗಳಿತಾ ಇಲ್ಲ. ಇದನ್ನು ಇದೇ Abraham ಅವರು ನಾವು ಸ್ಟುಡಿಯೋಗೆ ಬಂದಾಗಲೂ ಕೂಡ ಕೇಳಿದ್ದೀನಿ. ರೋಲ್ ಆಫ್ ಸಿ ಎಂ ಏನು ಆಯಿತು, ಯತೀಂದ್ರ siddaramaiah ಅಲ್ಲಿದ್ದರು, ಅವರ ಪತ್ನಿಗೆ ನಿವೇಶನವನ್ನು ಅವರು ತಗೊಂಡ್ರು, ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಪಾತ್ರ ಇತ್ತು ಅಂತ ಹೇಳಿದ್ರು, ಆ ನಂತರದಲ್ಲಿ ದೇವರಾಜ್ ಪಾತ್ರ ಇತ್ತು ಅಂತ ಹೇಳಿದ್ರು, ಇವರು ಮುಡಾ ವಶಪಡಿಸ್ಕೊಂಡಿದ್ದ ಜಮೀನನ್ನು ಮತ್ತೆ ಕನ್ವರ್ಷನ್ ಹೆಂಗೆ ಮಾಡಿಸ್ಕೊಂಬಿಟ್ರು ಅಂತ ಆಯಿತು. ಇದೆಲ್ಲ ಸರಿ ಸ್ವಾಮಿ, ಮುಖ್ಯಮಂತ್ರಿ ಪಾತ್ರ ಏನು ಅಂತ ಕೇಳಿದಾಗ ಅವಾಗ Abraham ಅವರು ವಿದೇಶ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಹೇಳಿದರು, ಇಲ್ಲ ಸ್ವಾಮಿ, ಮುಖ್ಯಮಂತ್ರಿ ಆದಾಗ ಅವ್ರ ಮನೇಲಿ ಯಾರನ್ನ ಮಾಡಿದ್ರು ಕೂಡ ಅವರು ಅದರದ್ದು ಜವಾಬ್ದಾರಿ ತಗೋಬೇಕಾಗತ್ತೆ, ಆ ಥರ ಇನ್ಫ್ಲೂಯೆನ್ಸ್ ಇಲ್ದೆಲ್ಲ ಆಗಿಬಿಡುತ್ತಾ ಅಂತ. ಸೊ ಇದೇ ಕ್ವಶನನ್ನು ಜಸ್ಟಿಸ್ ಅವರು ಕೂಡ ಕೇಳ್ತಾರೆ. ಯಾರಿಗೆ? ಅಲ್ಲಿನ ವಕೀಲರಿಗೆ. ಅವ್ರು ಕೇಳಿದಾಗ ಅವರು ನಥಿಂಗ್ ಅಂತ ಹೇಳ್ಬಿಡ್ತಾರೆ. ಈ ಒಂದು ವಿಚಾರ ಇತ್ತಲ್ಲ, ಈ ಒಂದು ವಿಚಾರದಲ್ಲಿ ಒಂದು ಕಡೆ siddaramaiah ಒಂದು ಹೋಪ್ ಇಟ್ಕೊಳ್ಬಹುದು, ಇನ್ನೊಂದು ಕಡೆ ಸಾಲಿಸಿಟರ್ ಜನರಲ್ ರಾಜ್ಯಪಾಲರು ತನಿಖೆಗೂ ಮೊದಲೇ ಎಲ್ಲವನ್ನೂ ಹೇಳಬೇಕಾಗಿಲ್ಲ, ಸೆಕ್ಷನ್ ಹತ್ತೊಂಬತ್ತರ ಅಡಿಯಲ್ಲಿಯೂ ಸಹಜ ನ್ಯಾಯ ಬೇಕಿಲ್ಲ ಅಂತ ಸುಪ್ರೀಂ ಕೋರ್ಟ್ ಒಂದು ಕಡೆ ಹೇಳಿದೆ. ಸೆವೆಂಟೀನ್ ಎ ಅಡಿಯಲ್ಲಿ ಪೂರ್ವಾನುಮತಿಗೆ ಅನುಮತಿಯನ್ನು ಕೊಡಲಾಗಿದೆ. ನೋಟಿಸ್ ಏನಾದರೂ ಕೊಟ್ಟುಬಿಟ್ಟಿದ್ದಿದ್ರೆ ಸಾಕ್ಷ್ಯಗಳೇ ನಾಶವಾಗುವಂಥ ಅಪಾಯ ಇರುವ ಕಾರಣದಿಂದಾಗಿ ನೋಟಿಸ್ ಕೊಟ್ಟಿಲ್ಲ ಅವರು. ಪೊಲೀಸ್ ತನಿಖೆ ಮೇಲೂ ಪರಿಣಾಮ ಆಗುತ್ತೆ ಸ್ವಾಮಿ, ಇದು ರಾಜ್ಯಪಾಲರು ಸ್ವತಂತ್ರವಾಗಿ ಕರ್ತವ್ಯವನ್ನು ಮಾಡಬೇಕಾಗತ್ತೆ. ಜುಲೈ ಇಪ್ಪತ್ತಾರರಂದು ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದರು. ರಾಜ್ಯಪಾಲರ ಫೈಲ್ ಗಮನಿಸಿದ್ರೆ, ಕಡತ ಗಮನಿಸಿದ್ರೆ ಅವರ ವಿವೇಚನೆ ಬಳಸಿರುವುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕ್ಯಾಬಿನೆಟ್ ಸಲಹೆಯನ್ನು ಯಾಕೆ ಸ್ವಾಮಿ ಪರಿಗಣಿಸಬೇಕು? ಯಾಕೆ ಪರಿಗಣಿಸಬೇಕು ಕ್ಯಾಬಿನೆಟ್ಟು? ಕ್ಯಾಬಿನೆಟ್ ಯಾರ ಅಂಡರಲ್ಲಿ ಬರುತ್ತೆ? ಸಿ ಎಂ ಅಂಡರಲ್ಲಿ ಬರುತ್ತೆ. ಸಿ ಎಂ ಅಂಡರಲ್ಲಿ ಸಿ ಎಮ್ಮಿಂದನೇ ನೇಮಕವಾದಂತಹ ಸಚಿವರುಗಳು ಸಿ ಎಂ ವಿರುದ್ಧ ಉಲ್ಟಾ ಹೊಡೆದು ಬಿಡ್ತಾರಾ? ನೋ. ಹಾಗಾಗಿ ಕ್ಯಾಬಿನೆಟ್ ಕಥೆ ಯಾಕಿಲ್ಲಿ? ನೋ, ಇದು ಬೇಕಾಗಲ್ಲ. ತುಷಾರ್ ಮೆಹ್ತಾ ಅವರ ವಾದ ಇದು. ಪೊಲೀಸ್ ಅಧಿಕಾರಿ ತನಿಖೆಗಿಂತ ಮುಂಚೆ ಅನುಮತಿ ಪಡಿಬೇಕಾಗತ್ತೆ ಅಷ್ಟೇ, ತಹಶೀಲ್ದಾರ್ ಆಗಿರಲಿ ರಾಜ್ಯಪಾಲರಾಗಿರಲಿ ಕರ್ತವ್ಯ ಮಾಡಬೇಕಾಗತ್ತೆ. ಲಲಿತಾ ಕುಮಾರಿ ಪ್ರಕರಣದ ತೀರ್ಪನ್ನು ಕೂಡ ಕೋರ್ಟ್ ಪರಿಗಣಿಸಬೇಕು ಅಂತ ಒಂದು ಕಡೆ ಹೇಳ್ತಾರೆ. ಸೊ ಇಲ್ಲೇನಾಗ್ತಾ ಇದೆ, ಇಡೀ ವಿಚಾರ ತೆಗೆದುಕೊಂಡ ಇನ್ನೊಂದು ಕಡೆ ಅವರು ಮೆನ್ಷನ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಭಾಗ ಯಾಕೆ ರಾಜ್ಯಪಾಲರು ತನಿಖೆಗೆ ಇದನ್ನು ಒಪ್ಪಿಸಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಹೇಳಿದ್ದಾರೆ ಅಂತ. ಸೆಕೆಂಡ್ ಬಂದಾಗ ಏನಾಗುತ್ತೆ ನೋಡಿ ಸ್ವಾಮಿ, Abraham ಸರ್ಕಾರದ ದಾಖಲೆಗಳನ್ನು ರಾಜ್ಯಪಾಲರು ಚೆನ್ನಾಗಿ ಪರಿಶೀಲಿಸಿದ್ದಾರೆ. ಇಲ್ಲಿ ಮುಡಾ ಸಭೆಯಲ್ಲಿ, ಮುಡಾದ ಮೀಟಿಂಗಲ್ಲಿ ಸಿ ಎಂ ಅವರ ಮಗ ಯತೀಂದ್ರ siddaramaiah ಭಾಗಿಯಾಗಿದ್ದಾರೆ. ಫಾರ್ಟಿ ಇಷ್ಟು ಸಿಕ್ಸ್ಟಿ ಇದರ ಬದಲಿಗೆ ಫಿಫ್ಟಿ ಇಷ್ಟು ಫಿಫ್ಟಿ ಈ ನಿಯಮವನ್ನು ಚೇಂಜ್ ಮಾಡ್ಕೊಂಡಿದ್ದಾರೆ ಇವರು. ಯಾಕೆ ಚೇಂಜ್ ಮಾಡ್ಕೊಂಡ್ರು ಇವರು? ಪ್ರತಿಷ್ಠಿತ ಬಡಾವಣೆಯಲ್ಲಿ ಬದಲಿ ನಿವೇಶನ ಕೊಡಲಾಗಿದೆ ಇವರಿಗೆ. ಇಷ್ಟೆಲ್ಲ ಅಂಶ ಇದ್ದರು ಕ್ಯಾಬಿನೆಟ್ಟನ್ನೇ ಇಲ್ಲಿ ತಾರತಮ್ಯ ಪೂರಿತವಾಗಿ ನಿರ್ಣಯ ತೆಗೆದುಕೊಂಡಿದೆ ಅಂತ ಒಂದು ಕಡೆ ಅವರು ಒಂದು ವಾದವನ್ನು ಇಲ್ಲಿ ಮಂಡಿಸಿದ್ದಾರೆ. ಇನ್ನೊಂದು ಕಡೆ ಇನ್ನೊಬ್ಬರು ಒಂದು ವಾದ ಕೂಡ ಇಂಟ್ರೆಸ್ಟಿಂಗ್ ಇಲ್ಲಿ, ಕಾರಣ ಈ ಮೂರು ವಾದಗಳ ಆಚೆಗೂ ಇವತ್ತು ವಾದಗಳು ನಡೀತವೆ. ಹಾಗಾಗಿ ಒಂದು ರಿಕಾಲ್ ಮಾಡಿದ ರೀತಿಯಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ಮಣಿಂದರ್ ಸಿಂಗ್ ವಾದ ಮಾಡ್ತಾರೆ. ಯಾರ ಪರವಾಗಿ ಅಂದರೆ ಸ್ನೇಹಮಯಿ ಕೃಷ್ಣ ಪರವಾಗಿ ವಕೀಲ ಮಣಿಂದರ್ ಸಿಂಗ್ ಹಿರಿಯರಿದ್ದಾರೆ, ಅವರು ಒಂದು ವಾದವನ್ನು ಮಂಡಿಸ್ತಾರೆ. ಮೂರು ಎಕರೆ ಹದಿನಾರು ಗುಂಟೆ ನೈನ್ಟೀನ್ ನೈಂಟಿ ಟೂ ಭೂಮಿ ಸ್ವಾಧೀನ ಆಗುತ್ತೆ ಸ್ವಾಮಿ. ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ನಾಲ್ಕರ ನಡುವೆ ಮುಡಾ ಏನು ಮಾಡುತ್ತೆ, ನಿವೇಶನವನ್ನು ಹಂಚಿಕೆ ಮಾಡಿಬಿಡುತ್ತೆ. ಕ್ಯಾಬಿನೆಟ್ ನೋಟ್ನಲ್ಲಿ ರಿಟ್ ಅರ್ಜಿ ಅಂತ ನಮೂದು ಮಾಡ್ತಾರೆ ಇವರು. ಭೂ ಸ್ವಾಧೀನವನ್ನು ಯಾರೂ ಪ್ರಶ್ನೆ ಮಾಡಲ್ಲ, ಕೋರ್ಟ್ಗೆ ಹೋಗೋದೇ ಇಲ್ಲ ಇವರು. ರಿಟ್ ಅರ್ಜಿಗಳ ಸಂಪೂರ್ಣ ವಿವರಗಳೇ ಇಲ್ಲಿ ಮೆನ್ಷನ್ನೇ ಆಗಿಲ್ಲ. ಇಲ್ಲಿ ತನಿಖೆ ಆದರೆ ಮಾತ್ರ ಸ್ವಾಮಿ ಇದರ ಒಳಗಿನ ಎಲ್ಲ ಸತ್ಯಾಂಶ ಆಚೆ ಬರೋದು.
ಎರಡು ಸಾವಿರದ ನಾಲ್ಕರಲ್ಲಿ ಪಾರ್ಕ್ ಸೈಟ್ ಇದ್ದಂಥ ಜಾಗದಲ್ಲಿ ಕೃಷಿ ಆಗ್ಬಿಡ್ತಂತೆ ನೋಡಿ ಸ್ವಾಮಿ. ಯಾರು ಕೃಷಿ ಮಾಡಿಬಿಟ್ಟಿದ್ರಲ್ಲಿ? ಯಾರು ರಾಗಿ ಬಿತ್ಬಿಟ್ಟಿದ್ರು? ಎರಡು ಸಾವಿರದ ನಾಲ್ಕರಲ್ಲೇ ಅದು ಪಾರ್ಕು ಸೈಟು ಇತ್ತು, ಅವತ್ತಿಗೆ ನಿವೇಶನ ಆಗಿತ್ತು. ಸೈಟ್ ಜಾಗದಲ್ಲಿ ಹೋಗಿ ಯಾರಾದರೂ ಹೊಲ ಉತ್ತುಬಿಟ್ಟು ಜಾಗ ಕೃಷಿ ಮಾಡ್ತಾರಾ? ನೋ. ಎರಡು ಸಾವಿರದ ನಾಲ್ಕರಲ್ಲೇ ಅಂದರೆ ಇವರೆಲ್ಲ ಮುಡಾ ವಶಪಡಿಸಿಕೊಂಡು ಡೆವಲಪ್ಪೇ ಮಾಡಿಬಿಟ್ಟಿದ್ರು ಅವರು. ಭೂ ಸ್ವಾಧೀನ ಆಗಿತ್ತು, ಮಾಲೀಕರಿಗೆ ಪರಿಹಾರ ಕೊಟ್ಟರು. ಇದೇ siddaramaiah ಅವರ ಪತ್ನಿಗೆ ಪರಿಹಾರ ಕೊಟ್ಟರು ಕೂಡ ಪರಿಹಾರ ಪಡೆಯಲ್ಲ ಇವರು. ಆಮೇಲೆ ಕೃಷಿ ಭೂಮಿ ಅಂಥೇಳಿ ಮುಖ್ಯಮಂತ್ರಿಗಳ ಬಾಮೈದ ಕ್ರಯಪತ್ರ ಮಾಡಿಸ್ಕೊಂಡ್ಬಿಡ್ತಾರೆ. ಇದನ್ನು ಡೆವಲಪ್ ಆಗಿದ್ದ ಲೇಔಟನ್ನ ಮತ್ತೆ ಕೃಷಿ ಭೂಮಿ ಅಂತ ಮಾಡಿಸ್ಕೊಂಡ್ಬಿಡ್ತಾರೆ. ಕನ್ವರ್ಷನ್ ಆಗುತ್ತೆ ಅದು. ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಷ್ಟೇ ಸ್ವಾಮಿ ಆ ಜಮೀನಿನ ವ್ಯಾಲ್ಯೂ. ಎರಡು ಸಾವಿರದ ಆರರಲ್ಲಿ ಹದಿನಾರು ಲಕ್ಷ ಆಗುತ್ತೆ. ಆದರೆ ಮುಖ್ಯಮಂತ್ರಿಗಳು ಐವತ್ತೈದು ಕೋಟಿ ಹಣ ಕೇಳಿದ್ರೆ ಹೇಗೆ ಕೊಡೋಕ್ಕಾಗತ್ತೆ? ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಹೀಗೆ ಕೇಳಿದ್ರೆ ಹೇಗೆ? ಮುಖ್ಯಮಂತ್ರಿಗಳ ಪತ್ನಿಯ ಜಾಗದಲ್ಲಿ ಈಗಾಗಲೇ ಲೇಔಟ್ ಆಗಿಬಿಟ್ಟಿದೆ. ಒಂದು ವೇಳೆ ಅಕ್ರಮ ನಿಜವಾಗಿದ್ದರೆ ಏನು ಗತಿ? ಲೇಔಟ್ ಆಗಿಬಿಟ್ಟಿದೆಯಲ್ಲ ಸ್ವಾಮಿ, ಅಕ್ರಮ ನಿಜನೇ ಆಗಿದ್ದಿದ್ರೆ ಏನು ಮಾಡಬೇಕು? ಜನಸಾಮಾನ್ಯರು ಈ ಭೂ ಸ್ವಾಧೀನ ತಪ್ಪಿಸ್ಕೊಳ್ಳೋಕ್ಕೆ ಒದ್ದಾಡ್ತಾರೆ ಒಂದು ಕಡೆ, ಆ ಥರ ಸ್ವಾಧೀನ ಮಾಡ್ಕೋಬೇಡಿ ಅಂತ ಹೇಳಿ. ಆದರೆ ಮುಖ್ಯಮಂತ್ರಿಗಳ ಪತ್ನಿಗೆ ಹದಿನಾಲ್ಕು ಸೈಟ್ ಹೇಗೆ ಬಂತು? ಶಾಲೆ ಇದ್ದರೂ ಕೂಡ ಭೂ ಸ್ವಾಧೀನದಿಂದ ಬಿಡಿಸಿಕೊಳ್ಳೋದಿಲ್ಲ. ಸಾಮಾನ್ಯ ನಾಗರಿಕನಾಗಿ ತನಿಖೆಯನ್ನಷ್ಟೇ ನಾನು ಬಯಸ್ತಾ ಇದ್ದೀನಿ. ಇಲ್ಲಿ ತನಿಖೆ ಒಂದು ನಡೀಲಿ ಸ್ವಾಮಿ ಅಷ್ಟೇ, ಇಲ್ಲಿ ಏನಾಗಿದೆ ಅಂತ ಹೇಳಿ ಬೇರೆ ವಿಚಾರ ನಮಗಿಲ್ಲ. ದಾಖಲೆಗಳನ್ನು ಸೃಷ್ಟಿ ಮಾಡಿ ಸೈಟ್ ಪಡೆಯೋದಾಗ್ಬಿಟ್ಟಿದೆ ಇಲ್ಲಿ. ಆ ಲ್ಯಾಂಡು ಅದು ಜಾಗನೇ ಮುಡಾದು, ಜಾಗನೇ ಸರ್ಕಾರದ್ದು, ಅದು ಲೇಔಟು ನಡೆದಿದೆ. ಆ ನಂತರದಲ್ಲಿ ಇದಕ್ಕೆ ಪೇಪರ್ಗಳು ಕ್ರಿಯೇಟ್ ಆಗಿರೋದು ಅಂತ ಯಾರಿಂದನೂ ಬಂದಿಲ್ಲ ಇದು. ನಂತರ ಪೇಪರ್ಗಳು ಕ್ರಿಯೇಟ್ ಮಾಡ್ಕೊಂಡು ಮಾಡಿದ್ದಾರೆ ಇವರು. ತನಿಖೆ ಅವಶ್ಯಕತೆ ಇದೆ ಅಂತೇಳಿ ಮಣಿಂದರ್ ಸಿಂಗ್ ಒಂದು ಕಡೆ ವಾದವನ್ನು ಮಾಡಿಸ್ತಾರೆ. ದೂರುದಾರ ಪ್ರದೀಪ್ ಪರವಾಗಿ ಪ್ರಭುಲಿಂಗ ನಾವದಗಿ ಒಂದು ಕಡೆ ವಾದವನ್ನು ಮಂಡಿಸ್ತಾರೆ. ಸ್ವಾಮಿ, ಸಂವಿಧಾನದ ನೂರ ಅರವತ್ತ್ಮೂರನೆಯ ನಿಯಮದ ಅಡಿಯಲ್ಲಿ ಸಿ ಎಂ ಕೂಡ ಕ್ಯಾಬಿನೆಟ್ನ ಭಾಗ. ಕ್ಯಾಬಿನೆಟ್ ಸಿ ಎಂ ಇಲ್ಲದ ಕ್ಯಾಬಿನೆಟ್ ಊಹೆ ಮಾಡ್ಕೊಳ್ಳೋದು ಹೇಗೆ ಸ್ವಾಮಿ? ಇನ್ನೊಬ್ಬರು ನೇಮಿಸಿದ್ರು ಮುಖ್ಯಮಂತ್ರಿಗಳೇ ಮೇಲಿರ್ತಾರೆ, ಅದ್ರ ಮೇಲೆ ಇವರೆಲ್ಲ ಸೇರ್ಕೊಂಡೇನೋ ಡಿಸಿಷನ್ ಮಾಡಿಬಿಟ್ರೆ ಅದಕ್ಕೆ ವ್ಯಾಲ್ಯೂ ಇರುತ್ತಾ? ಸಂಪುಟ ನಿರ್ಧಾರ ಇಂಥ ವಿಚಾರದಲ್ಲಿ ಸರಿಯಲ್ಲ, ತಾರತಮ್ಯ ಪೂರ್ಣ ಇದು. ಗವರ್ನರ್ ಇದನ್ನು ಪರಿಗಣಿಸಬೇಕು ಅಂತ ಏನೂ ಇಲ್ಲ. ಆರೋಪಿಗೆ ನೋಟಿಸ್ ಕೊಟ್ಟು ತನಿಖೆಗೆ ಅವಕಾಶ ಕೊಡಬಾರದು. ನೋಟಿಸ್ ಕೊಟ್ಟರೆ ಏನಾಗುತ್ತೆ? ತನಿಖೆನೇ ಪೂರ್ವಾಗ್ರಹ ಪೀಡಿತವಾಗುತ್ತದು. ಸೆವೆಂಟೀನ್ ಎ ಹಂತದಲ್ಲಿ ರಾಜ್ಯಪಾಲರ ಕ್ರಮ ಪ್ರಶ್ನಿಸೋದಕ್ಕೆ ಆರೋಪಿಗೆ ಅವಕಾಶ ಇರಲ್ಲ. ಎಫ್ ಐ ಆರ್ ಆದ್ಮೇಲೆ ಬೇಕಾದ್ರೆ ಪ್ರಶ್ನೆ ಮಾಡ್ಕೊಳ್ಬಹುದು ಅವರು ಅಂತ ಕೂಡ ಒಂದು ಕಡೆ ಒಂದು ವಾದ ಇಲ್ಲಿ ನಡೆದಿದೆ. ಇನ್ನು Abraham ಪರವಾಗಿ ರಂಗನಾಥ್ ರೆಡ್ಡಿ ವಾದವನ್ನು ಮಂಡಿಸಿದ್ದಾರೆ. ಅಲ್ಲಿ ರಾಜ್ಯಪಾಲರ ಅನುಮತಿಗಿಂತ ಮುಂಚೆನೇ ಇಲ್ಲೊಂದು ದೂರು ಕೊಟ್ಟಿದ್ದಾರೆ ಸ್ವಾಮಿ. ಆಕ್ಷೇಪಿತ ಭೂಮಿಯನ್ನು ಸಿ ಎಂ ಭಾವಮೈದುನನಿಗೆ ಮಾರಾಟ ಮಾಡಿದಂಥ ದಿನ ಆ ಜಾಗದಲ್ಲಿ ಕೆಸರೆ ಎನ್ನುವ ಗ್ರಾಮನೇ ಅಸ್ತಿತ್ವದಲ್ಲಿ ಇರಲಿಲ್ಲ. ಅಲ್ಲಿ ಯಾವತ್ತುವರೆಗೆ ಮಾರಾಟ ಆಗಿದೆ ಅಂತಿದೆಯೋ ಕೆಸರೆ ಅನ್ನೋ ಗ್ರಾಮನೇ ಇರಲಿಲ್ಲ ಅಲ್ಲಿ. ಅಸ್ತಿತ್ವದಲ್ಲಿಯೇ ಇಲ್ಲದಂಥ ಗ್ರಾಮದ ಆ ಜಾಗವನ್ನು ಮಾರಾಟ ಮಾಡಲಾಗಿದೆ. ಹೀಗೆ ಪಡೆದಂಥ ಅಸ್ತಿತ್ವದಲ್ಲಿ ಇಲ್ಲದ ಕೃಷಿ ಭೂಮಿಯ ಪರಿವರ್ತನೆಯನ್ನು ಕೋರಿ ಮಲ್ಲಿಕಾರ್ಜುನ ಸ್ವಾಮಿ ಅರ್ಜಿ ಸಲ್ಲಿಕೆ ಮಾಡ್ತಾರೆ ಸ್ವಾಮಿ. ಅಸ್ತಿತ್ವದಲ್ಲೇ ಇಲ್ಲದೇ ಇರತಕ್ಕಂಥ ಕೃಷಿ ಭೂಮಿಯನ್ನು ಕನ್ವರ್ಷನ್ ಮಾಡಿಕೊಡಿ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ ಮುಖ್ಯಮಂತ್ರಿಗಳ ಭಾವಮೈದುನ ಅರ್ಜಿ ಸಲ್ಲಿಸ್ತಾರೆ.
ಇಂತಹ ಭೂಮಿಯ ಮರುಪರಿವರ್ತನೆಗೆ ಅವತ್ತಿನ ಕಂದಾಯ ಅಧಿಕಾರಿಗಳು ಅರ್ಜಿದಾರ ಮಲ್ಲಿಕಾರ್ಜುನ ಸ್ವಾಮಿಯವರೊಂದಿಗಿನ ಸ್ಥಳ ಪರಿಶೀಲನೆ ಮಾಡ್ತಾರೆ. ಅವರು ಅರ್ಜಿದಾರನು ಕರ್ಕೊಂಡು ಬಂದು ಸ್ಪಾಟ್ ವೆರಿಫಿಕೇಷನ್ ಮಾಡ್ತಾರೆ. ಅಸ್ತಿತ್ವದಲ್ಲಿದ್ದ ಭೂಮಿಯ ಪರಿವರ್ತನೆಗೆ ಅನುಮತಿ ಕೊಟ್ಬಿಡ್ತಾರೆ ಅವರು. ಓ, ಭೂಮಿ ಪರಿವರ್ತನೆ ಆಗ್ಬಿಡ್ಲಿ ಅಂತ ಹೇಳ್ಬಿಡ್ತಾರೆ. ಕೆಸರೆ ಗ್ರಾಮದ ಅಸ್ತಿತ್ವನೇ ಇಲ್ಲದೆ ಕೃಷಿ ಭೂಮಿಗೆ ಕಂದಾಯ ಕಟ್ಟುತ್ತಾ ಬರಲಾಗಿದೆ. ಇಲ್ಲಿ ಯಾವ ಭೂಮಿಗೆ ಒಂದು ಅಸ್ತಿತ್ವನೇ ಇರಲಿಲ್ವೋ ಅಲ್ಲಿ ಇವ್ರು ಕಂದಾಯ ಕಟ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇದನ್ನು ದಾನಪತ್ರದ ಮೂಲಕ ಮುಖ್ಯಮಂತ್ರಿಯವರ ಭಾವಮೈದುನ ಮುಖ್ಯಮಂತ್ರಿಯವರ ಪತ್ನಿಗೆ ಕೊಟ್ಟಿರ್ತಾರೆ. ಅವರ ಸಹೋದರಿ ಆಗ್ಬೇಕು ಅವರಿಗೆ. ಹೇಗೆ ಹಾಂ ಅವರದಲ್ಲದ ಅಸ್ತಿತ್ವದಲ್ಲಿ ಇಲ್ಲದ ಭೂಮಿಯನ್ನು ದಾನ ಮಾಡೋಕ್ಕೆ ಹೇಗೆ ಸ್ವಾಮಿ ಬರುತ್ತೆ? ಮುಡಾ ತನ್ನ ಹೆಸರಲ್ಲಿ ಸಿ ಎಂ ಪತ್ನಿಗೆ ಇದೇ ಅಸ್ತಿತ್ವದಲ್ಲೇ ಇಲ್ಲದೇ ಇರತಕ್ಕಂಥ ಇವ್ರ ಜಾಗಕ್ಕೆ ಮುಡಾ ಹದಿನಾಲ್ಕು ನಿವೇಶನ ಕೊಟ್ಟಿದೆ. ಇಲ್ಲಿ ಮುಖ್ಯಮಂತ್ರಿಯ ಕಚೇರಿಯ ಪಾತ್ರ ಬೇರೆ ಬೇರೆ ಹಂತಗಳಿದೆ ಸ್ವಾಮಿ ಅಂತ ಕೂಡ ಅವರು ಒಂದು ವಾದವನ್ನು ಮಂಡಿಸಿದ್ದಾರೆ.